ತಲೆ ಮೇಲೆ ಬಾಲ ಉಂಟು, ಎದೆಯ ಮೇಲೆ ಕಣ್ಣುಂಟು, ಸುಲಭದಿ ಕೈ ನುಂಗುವುದುಂಟು, ಹೊಟ್ಟೆಯಲ್ಲಿ ಹಲ್ಲುಗಳುಂಟು, ಎಚ್ಚರದಿ ಕಾಯುವುದು ನಮಗಂಟು. ಉತ್ತರ ಬೀಗ. ಕಲಿತ ಹೈದ ಬಟ್ಟೇಲಿ ಬಂದೋಬಸ್ತ್ ಮಾಡ್ತಾನೆ, ಹಳ್ಳಿ ಹೈದ ಕಾಯಿಲಿ ತೆಗೆದು ದೂರ ಒಗಿತಾನೆ. ಉತ್ತರ ಸಿಂಬಳ. ಮನೆಗೆ ಬಂದವರು ಮೂವರು, ಇಬ್ಬರು ಹೊರಗೆ ನಿಂತರು, ಒಬ್ಬ ಒಳಗೆ ಹೋದ. ಹೊರಗೆ ನಿಂತವರು ಯಾರು? ಉತ್ತರ ಚಪ್ಪಲಿ. ಕರಿಕುದುರೆ ನಿಂತಿತ್ತು, ಬಿಳಿ ಕುದುರೆ ಬಿಟ್ಟಿತ್ತು, ಮರಗಾಲು ಕುದುರೆ ಓಡುತ್ತಿತ್ತು, ಚರ್ ಚರ್ ಸದ್ದು ಆಗ್ತಿತ್ತು. ಉತ್ತರ ಮೊಸರು ಕಡೆಯುವುದು. ಕಲ್ಲಾಗಿ ಹುಟ್ಟಿ ಹೂವಾಗಿ ಅರಳಿ ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಎಲ್ಲರಿಗೂ ಬೇಕಾಗಿ ಮನೆ ಮನೆಯಲ್ಲಿರುವ ನಾನು ಯಾರು? ಉತ್ತರ ಸುಣ್ಣ. ಕಲ್ಲಾಗಿಹುದು ಬೆಟ್ಟವಲ್ಲ, ಚಕ್ರಗಳುಂಟು ಗಾಡಿಯಲ್ಲ, ಉಣ್ಣುವುದುಂಟು ಜೀವಿಯಲ್ಲ, ನಾನು ಯಾರು? ಉತ್ತರ ಬೀಸುವ ಕಲ್ಲು. ಕಂಬಾರ ಪೇಟೆಲಿರೋ ಗಾಣಿಗ ಶೆಟ್ಟಿ ಪಿಂಜಾರಪ್ಪನ ಬೆನ್ನು ಹತ್ತಿ ಸುಟ್ಟು ಭಸ್ಮ ಆಗ್ತಾನೆ. ಉತ್ತರ ಹಣತೆ. ಕೊಟ್ಟಿದ್ದನ್ನು ಅಗಿತಾನೆ, ಸಿಟ್ಟು ಬಂದು ಉಗಿತಾನೆ. ಉತ್ತರ ರುಬ್ಬುವ ಗುಂಡು. ಕಣ್ಣಿಂದ ನೋಡಲಾರೆ, ಕೈ ಹಿಡಿದು ನಿಲ್ಲಿಸಲಾರೆ, ಅದನ್ನು ಬಿಟ್ಟು ಇರಲಾರೆ.
ಉತ್ತರ ಗಾಳಿ. ನೀರಿಗೆ ಹೋಗಲ್ಲ, ನೀರಲ್ಲಿ ಮುಳುಗೋಲ್ಲ, ನೀರು ತರೋಲ್ಲ, ಆದರೂ ನೀರು ಹೊರೋದು ತಪ್ಪಲ್ಲ. ಉತ್ತರ ತೆಂಗಿನಕಾಯಿ.